ಆದರೆ ನಾಳೆ ಇಪ್ಪತ್ತೇಳನೇ ತಾರೀಕು ನಮ್ಮ ಹೋರಾಟ ಇದೆಯಲ್ಲ, ಆ ಹೋರಾಟ ನಿಲ್ಲೋದಿಲ್ಲ, ಆ ಹೋರಾಟ ನಿಲ್ಲೋದಿಲ್ಲ. ಇವ್ರು ಎಷ್ಟು ಮಾಡ್ತಾರೋ ಬಿಡ್ತಾರೋ ಅನ್ನೋ ನಂಬಿಕೆ ನಮಗಿಲ್ಲ. ಹಾಗಾಗಿ ಇಪ್ಪತ್ತೆಂಟರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನು ಅಂತ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೊದಲನೆಯ ಟೋಲ್ ಏನು ಬರುತ್ತೆ, the Sadarahalli Sadarahalli toll ಅಂತ ಏನು ಬರುತ್ತೆ, ಅಲ್ಲಿಂದ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ನಮ್ಮ ಎಲ್ಲ ಇಡೀ ಮೂವತ್ತೊಂದು ಜಿಲ್ಲೆ ಇನ್ನೂ ನ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಕಾರ್ಯಕರ್ತರು ನಮ್ಮ ಇಪ್ಪತ್ತಾರನೇ ತಾರೀಕು ರಾತ್ರಿ ಹೊರಟು ಇಪ್ಪತ್ತೇಳು ಬೆಳಗ್ಗೆ ಎಲ್ಲ ಇರ್ತಾರೆ. ನಾವು ಅಲ್ಲಿಂದ ಮೆರವಣಿಗೆಯಲ್ಲಿ ಬಂದು ಅಲ್ಲಿಂದ M G road, Brigade road, Commissioner Street, Shivajinagar, ಹಾಗೆ ಎಸ್ ಪಿ ರೋಡು, ಚಿಕ್ಕಪೇಟೆ ಈ ಮುಖಾಂತರ ಮತ್ತೆ ನಾವು ಕಬ್ಬನ್ ಪಾರ್ಕಲ್ಲಿ ಬಂದು ಆ ರ್ಯಾಲಿಯನ್ನು ಆದರೆ ನಾಳೆ ಇಪ್ಪತ್ತೇಳನೇ ತಾರೀಕು ನಮ್ಮ ಹೋರಾಟ ಇದೆಯಲ್ಲ, ಆ ಹೋರಾಟ ನಿಲ್ಲೋದಿಲ್ಲ, ಆ ಹೋರಾಟ ನಿಲ್ಲೋದಿಲ್ಲ. ಇವ್ರು ಎಷ್ಟು ಮಾಡ್ತಾರೋ ಬಿಡ್ತಾರೋ ಅನ್ನೋ ನಂಬಿಕೆ ನಮಗಿಲ್ಲ. ಹಾಗಾಗಿ ಇಪ್ಪತ್ತೆಂಟರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನು ಅಂತ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೊದಲನೆಯ ಟೋಲ್ ಏನು ಬರುತ್ತೆ, the Sadarahalli Sadarahalli toll ಅಂತ ಏನು ಬರುತ್ತೆ, ಅಲ್ಲಿಂದ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ನಮ್ಮ ಎಲ್ಲ ಇಡೀ ಮೂವತ್ತೊಂದು ಜಿಲ್ಲೆ ಇನ್ನೂ ನ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಕಾರ್ಯಕರ್ತರು ನಮ್ಮ ಇಪ್ಪತ್ತಾರನೇ ತಾರೀಕು ರಾತ್ರಿ ಹೊರಟು ಇಪ್ಪತ್ತೇಳು ಬೆಳಗ್ಗೆ ಎಲ್ಲ ಇರ್ತಾರೆ. ನಾವು ಅಲ್ಲಿಂದ ಮೆರವಣಿಗೆಯಲ್ಲಿ ಬಂದು ಅಲ್ಲಿಂದ M G road, Brigade road, Commissioner Street, Shivajinagar, ಹಾಗೆ ಎಸ್ ಪಿ ರೋಡು, ಚಿಕ್ಕಪೇಟೆ ಈ ಮುಖಾಂತರ ಮತ್ತೆ ನಾವು ಕಬ್ಬನ್ ಪಾರ್ಕಲ್ಲಿ ಬಂದು ಆ ರ್ಯಾಲಿಯನ್ನು ಬ ನಿಲ್ಲಿಸೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.